ನಗರ ಹಸಿರೀಕರಣ ಅಂದರೆ ಗ್ರೀನ್ ಅರ್ಬನೈಸೇಷನ್ ಅನ್ನೋ ಪ್ರಾಜೆಕ್ಟು ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ಶುರುವಾಗಿದ್ದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜುಲೈ ತರ್ಟಿ ಫಸ್ಟ್ಗೆ ಕೊನೆಗೊಂಡಿದೆ. ಸುಮಾರು ನಲವತ್ತೈದು ಎಕರೆ ಜಾಗಗಳಲ್ಲಿ ಶಿವಮೊಗ್ಗದ ಸುಮಾರು ಇಪ್ಪತ್ತು ಲೊಕೇಶನ್ಗಳಲ್ಲಿ ಮೂವತ್ತೈದು ಪಾರ್ಕ್ಗಳಲ್ಲಿ ಸುಮಾರು ಹತ್ತು ಸಾವಿರ ಗಿಡಗಳನ್ನು ನೆಟ್ಟು ಪೋಷಣೆ ಮಾಡಿದ್ವಿ. ಅದು ಜುಲೈ ಟ್ವೆಂಟಿ ಫೋರ್ತಿಗೆ ಪ್ರಾಜೆಕ್ಟು ಕಂಪ್ಲೀಷನ್ ಆಗಿದೆ. ಇದು ಏನು ಅಂತ ಗೊತ್ತಿಲ್ಲ, ಪ್ರತಿ ವರ್ಷ ಇಲ್ಲಿ ಯಾವ್ದಾದ್ರು ಒಂದು ಪಾರ್ಕಿಗೆ ಕಂಟಿನ್ಯೂಸ್ ಆಗಿ ಬೆಂಕಿ ಹಾಕ್ತಾನೆ ಇದ್ದಾರೆ. ಹೋದ ಸಲ ವಾಜಪೇಯಿ ಬಡಾವಣೆಯಲ್ಲಿ ಮಿಯಾವಾಕಿ ಫಾರೆಸ್ಟ್ ಅಂತ ಇದೆ. ಮಿಯಾ ಮಿಯಾವಾಕಿ ಫಾರೆಸ್ಟ್ ಅಂದರೆ ಅದೊಂದು ಜಪಾನ್ ಕಾನ್ಸೆಪ್ಟ್. ಅದು ಅತ್ಯಂತ ಕಮ್ಮಿ ಜಾಗದಲ್ಲಿ ಹೈಯೆಸ್ಟು ಡೆನ್ಸಿಟಿ ಅಲ್ಲಿ ಗಿಡ ಮರಗಳನ್ನು ಬೆಳೆಸಿ ಅತಿ ಹೆಚ್ಚು ಆಕ್ಸಿಜನನ್ನು ಪರಿಸರಕ್ಕೆ ಕೊಡುವಂಥ ಒಂದು ಮಿಯಾವಾಕಿ ಕಾನ್ಸೆಪ್ಟ್ ಅಂತ ಒಂದು ವಾಜಪೇಯಿ ಬಡಾವಣೆಯಲ್ಲಿ ಮಾಡಿದ್ವಿ. ಅದು ಎಲ್ಲೂ ಮಾಡಿಲ್ಲ. ಈ ಈ smart city Shivamogga smart city ಯೋಜನೆಯಲ್ಲಿ ಈ ಮಿಯಾವಾಕಿ ಫಾರೆಸ್ಟ್ ಮಾಡಿರೋದ್ರಿಂದ ಅದು ಡೆಲ್ಲಿಯಲ್ಲಿ ಏನು ನಮ್ಮದು ಕಮಿಟಿ ಇದೆ, ಸ್ಮಾರ್ಟ್ ಸಿಟಿದೆಲ್ಲ ಇವ್ಯಾಲ್ಯೂಯೇಷನ್ ಮಾಡ್ತಾರೆ. ಶಿವಮೊಗ್ಗ ಸ್ಮಾರ್ಟ್ ಸಿಟಿಗೆ ಒಂದು ವಿಶೇಷ ಬಹುಮಾನ ಕೊಟ್ಟರು. ಎಲ್ಲೂ ಈ ಥರ ಒಂದು ಕಾನ್ಸೆಪ್ಟನ್ನು ನೀವು ಸ್ಮಾರ್ಟ್ ಸಿಟಿಯಲ್ಲಿ ಮಾಡಿಲ್ಲ, ಶಿವಮೊಗ್ಗದಲ್ಲಿ ಮಾಡಿದ್ದೀರಿ ಅಂತ. ಕಳೆದ ವರ್ಷ ಇದೇ ಟೈಮು ಬೇಸಿಗೆ ತುದ್ದ ತುದಿ ಸಮಯದಲ್ಲಿ ಏಪ್ರಿಲಲ್ಲಿ ಬೆಂಕಿ ಹಾಕಿದರು.
ಕಾಲೇಜ್ಗೆ ಹೋಗ್ಬೇಕಾ?
ಸುಮಾರು ಎರಡು ಸಾವಿರ ಗಿಡಗಳನ್ನು ಸುಟ್ಟಾಕಿದ್ರು. ನಾವು ಅವಾಗಲೇ ಹೋಗಿ ಪೊಲೀಸಿಗೆ ತುಂಗಾನಗರ
ನಾವು ಹೋಗೋಣ, ನೀವು ಬರ್ಬೇಕಾ?
ನೋಡಿ, ಕರ್ಕೊಂಡು ಹೋಗೋಣ.
ಸ್ಟೇಷನ್ಗೆ ಲಿಮಿಟಿಗೆ ಬರುತ್ತೆ ಕಂಪ್ಲೇಂಟ್ ಮಾಡಿದ್ವಿ, ಎಲ್ಲ ಮಾಡಿದ್ವಿ.
ಅಲ್ಲೇ ಕಾಫಿ ಕುಡಿಸಿ. ಫ್ರೀ ಇದ್ದಾನೆ.
ಇದುವರೆಗೂ ಯಾರೂ ಒಬ್ಬರು ಆರೋಪಿಗಳ ವಿರುದ್ಧ ಕ್ರಮ ತಗೊಂಡಿಲ್ಲ.
ಮತ್ತೆ ಕಾಲೇಜ್.
ಎರಡು ಸಾವಿರ ಗಿಡಗಳು. ಈ ವರ್ಷ ಮೊನ್ನೆ ಕುವೆಂಪು ಬಡಾವಣೆಯಲ್ಲಿ ಐವ ಐನೂರ ನಲವತ್ತು ಗಿಡಗಳಿಗೆ ಪ್ರತಿಯೊಂದು ಗಿಡಕ್ಕೂ ಹೋಗಿ ಬುಡಕ್ಕೆ ಹೋಗಿ ಪೆಟ್ರೋಲನ್ನು ಬಳಸಿ ಬೆಂಕಿ ಹಚ್ಚೋ ಕೆಲಸ ಮಾಡಿದ್ದಾರೆ.
ಅಷ್ಟು ನಿಮ್ಮದೇ ಅಣ್ಣ, ಎಲ್ಲ ನಿಮ್ಮದೇ ಅಣ್ಣ, ಏನು ಬಿಟ್ಟಲ್ಲ ಅಣ್ಣ.
ಭಾನುವಾರ ನೈಟಲ್ಲಿ ಆಗಿರೋ ಕೆಲಸ ಇದು. ಇಲ್ಲಿ ಎರಡು ನಾನು ಮಾಧ್ಯಮ ಮಿತ್ರರಿಗೆ ಗಮನಕ್ಕೆ ತರಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಕಾಲ್ ಮಾಡಿ ಮಾತಾಡಬೇಕು.
ಶಿವಮೊಗ್ಗ ನಮ್ಮದು ಒಂದು ಮಲೆನಾಡ ಹೆಬ್ಬಾಗಿಲು ಅಂತ ಕರಿತೀವಿ.
ನಾನು ಇವತ್ತು ಹತ್ತನೇ ತಾರೀಕಿನ ಮಧ್ಯಾಹ್ನನೇ
ಇಲ್ಲಿ ನಾವು ಒಂದು ಎಲ್ಲ ಸಾರ್ವಜನಿಕ ಸಂಘ ಸಂಸ್ಥೆಗಳ ಒಂದು ಸಹಯೋಗದಲ್ಲಿ ವೀಕೆನ್ ಅಂತ ಸಂಸ್ಥೆ ಇದೆ, ಗ್ರೀನ್ ಲೈಫ್ ಸಂಸ್ಥೆ ಅಂತ ಇದೆ, ಪರೋಪಕಾರಂ ಅಂತ ಸಂಸ್ಥೆ ಇದೆ. ಅವರೆಲ್ಲ ಸಹಕಾರದಲ್ಲಿ ನಾವು ಕುವೆಂಪು ಬಡಾವಣೆಯಲ್ಲಿ ಈ ಐನೂರ ನಲವತ್ತನ್ನ ಬಿಟ್ಟು ಇನ್ನೂ ಹೆಚ್ಚು ಗಿಡಗಳನ್ನು ನೆಟ್ಟಿದ್ದೀವಿ ಅಲ್ಲಿ ಅವರ ಸ್ವಂತ ಖರ್ಚಿನಲ್ಲಿ, ಅವರ ಸ್ವಂತ ದುಡ್ಡಲ್ಲಿ. ಅದನ್ನು ಕಿಡಿಗೇಡಿಗಳು ಅವ್ರು ಏನು ಸಿಗುತ್ತೆ ಇದರಿಂದ ನಮಗಂತೂ ಅರ್ಥ ಆಗ್ತಾ ಇಲ್ಲ. ಹೋಗಿ ಮೊನ್ನೆ ಬೆಂಕಿ ಹಚ್ಚಿದ್ರು. ಇದು ನಾಲ್ಕನೇ ಸಲ ಬೆಂಕಿ ಹಚ್ಚಿರೋದು. ಇಲ್ಲಿ ನಾನು ಎರಡು ನಿಮ್ಮ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೀನಿ. ಒಂದು, ನಾವು ನಾಲ್ಕು ಸಲ ಕಂಪ್ಲೇಂಟ್ ಕೊಟ್ರು ಪೊಲೀಸ್ ಇಲಾಖೆಯವರು ಇದುವರೆಗೂ ಯಾವುದೇ ಒಬ್ಬ ತಪ್ಪಿತಸ್ಥರ ವಿರುದ್ಧ ಕ್ರಮ ತಗೊಂಡಿಲ್ಲ. ಪೊಲೀಸ್ ಇಲಾಖೆ ಅಷ್ಟು ನಿಷ್ಪ್ರಯೋಜಕವಾಗಿದೆಯಾ? ಇಷ್ಟು ಬೇಜವಾಬ್ದಾರಿತನಾಗಿದೆಯಾ? ಪದೇ ಪದೇ ನಾವು ಫಾಲೋ ಅಪ್ ಮಾಡ್ತಾ ಇದೀವಿ, ಸರ್ ಈ ಥರ ಆಗ್ತಾ ಇದೆ. ಇನ್ನು ಎಷ್ಟು ಮೂವತ್ತೈದು ಲೊಕೇಶನ್ ನಾವು ಡೈಲಿ ನಾವು ವಾಚ್ ಮಾಡೋಕ್ಕಾಗಲ್ಲ, ಅಬ್ಸರ್ವ್ ಮಾಡೋಕ್ಕಾಗಲ್ಲ. ಇಷ್ಟು ಕ ಬೇಜವಾಬ್ದಾರಿಯಿಂದ ಪೊಲೀಸರು ಒಂದು ಎರಡು ವರ್ಷದಿಂದ ನಾವು ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ, ಒಬ್ಬರ ಮೇಲೆ ಇವ್ರು ಕ್ರಮ ಯಾಕೆ ತೊಗೊಂಡಿಲ್ಲ ಅಂತ ನಾನು ಪ್ರಶ್ನೆ ಮಾಡೋಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು, ನಿಮಗೆಲ್ಲ ಗೊತ್ತಿದೆ, ಬೆಂಗಳೂರಲ್ಲಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಈ ಪಾರ್ಕ್ಗಳನ್ನು ಮೇಂಟೈನ್ ಮಾಡೋಕ್ಕೆ ಅಂತಲೇ ಒಂದು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅಂತ ಸಪ್ರೇಟ್ ಆಗಿರುತ್ತೆ. ಶಿವಮೊಗ್ಗ ಮಹಾನಗರ ಪಾಲಿಕೆಯಲ್ಲಿ ಆ ರೀತಿ ಯಾವುದೇ ರೀತಿಯಾದ ವ್ಯವಸ್ಥೆ ಇಲ್ಲ.
ಸುಮ್ಮನೆ ಹೋಗ್ತಾರೆ, ಯಾವುದೋ ಒಂದು ಗಿಡ ನೆಡ್ತಾರೆ. ನಾವು ಸಾರ್ವಜನಿಕರು ನಮ್ಮ ಸ್ವಂತ ಖರ್ಚಲ್ಲಿ ಅದನ್ನೆಲ್ಲ ಗಿಡ ನೆಡ್ತೀವಿ. ಈ ಬೇಸಿಗೆಯಲ್ಲಿ ಇಂಥ ತುತ್ತ ತುದಿ ಬೇಸಿಗೆ ಬಂತು ಅಂದರೆ ನೆಟ್ಟಿರೋ ಗಿಡಗಳು ಯಾವುದೇ ಕಾರಣಕ್ಕೂ ಉಳಿಯಲ್ಲ. ಇನ್ನೊಂದು, ಈ ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಏನು ಮೂವತ್ತೈದು ಲೊಕೇಶನಲ್ಲಿ ಪಾರ್ಕ್ಗಳಿದೆ, ಇದು ಎಲ್ಲ ಒತ್ತುವರಿ ಆದಂಥ ಜಾಗಗಳು. ಉದಾಹರಣೆಗೆ ಕೀರ್ತಿನಗರದ ಎದುರುಗಡೆ ಎಜುಕೇರ್ ಸ್ಕೂಲ್ ಎದುರುಗಡೆ ಏನಿತ್ತಲ್ಲಿ ನಿಮ್ಮೆಲ್ಲ ಮಾಧ್ಯಮ ಮಿತ್ರರಿಗೆ ಗೊತ್ತಿದೆ, ಎಲ್ಲ ಗುಡಿಸಲುಗಳನ್ನು ಹಾಕಿದ್ರು. ಅವನ್ನೆಲ್ಲ ಒತ್ತುವರಿನ ತೆರವು ಮಾಡಿಸಿ ಅಲ್ಲಿ ಸುಮಾರು ಆರುನೂರೈವತ್ತು ಗಿಡ ನೆಟ್ಟಿದ್ದೀವಿ ಇವತ್ತು. ಅದು ಇವತ್ತು ಅದು ಒಂದೇ ಮಾರ್ಕೆಟ್ ವ್ಯಾಲ್ಯೂ ಇವತ್ತು ನಮಗೆ ಹನ್ನೆರಡು ಹದಿನೈದು ಕೋಟಿ ರೂಪಾಯಿ ಆಗುತ್ತೆ. ಸೂರ್ಯ ಲೇಔಟಲ್ಲಿ ನಾಲ್ಕು ಎಕರೆ ಒತ್ತುವರಿ ಮಾಡಿ ಲೇಔಟ್ ಮಾಡೋಕೆ ಕೊಟ್ಟಿದ್ರು. ಇದು ನಮ್ಮ ಮಹಾನಗರ ಪಾಲಿಕೆ ಜಾಗ. ಅದನ್ನು ಒತ್ತುವರಿ ತೆರವು ಮಾಡಿ ಒಂದು ಸಾವಿರ ಗಿಡಗಳನ್ನು ಅಲ್ಲಿ ನೆಟ್ಟಿದ್ವಿ. ಅದ್ರ ಮಾರ್ಕೆಟ್ ವ್ಯಾಲ್ಯೂನೇ ಸುಮಾರು ಹದಿನೈದು ಇಪ್ಪತ್ತು ಕೋಟಿ ಆಗುತ್ತೆ. ಇವರು ಸ್ಮಾರ್ಟ್ ಸಿಟಿಯಿಂದ ಖರ್ಚು ಮಾಡಿರೋದು ಕೇವಲ ಈ ಪ್ರಾಜೆಕ್ಟಿಗೆ ಇನ್ಕ್ಲೂಡಿಂಗ್ ಫೆನ್ಸಿಂಗು ಸೇರಿ ಎರಡು ಕಾಲು ಕೋಟಿ ರೂಪಾಯಿ. ಇದುವರೆಗೂ ಕಂಪ್ಲೀಟ್ ಅವರು ಹಣನ ಸಂದಾಯ ಮಾಡಿಲ್ಲ. ನಾವು ಉಳಿಸಿರೋ ಆಸ್ತಿ ಒತ್ತುವರಿ ತೆರವುಗೊಳಿಸಿ ಮಹಾನಗರ ಪಾಲಿಕೆಗೆ ಉಳಿಸಿರೋ ಆಸ್ತಿನೇ ನೂರ ನೂರೈವತ್ತು ಕೋಟಿ ರೂಪಾಯಿ ಆಗುತ್ತೆ. ಇವರು ನಾವು ಇಷ್ಟೆಲ್ಲ ಸಾರ್ವಜನಿಕರ ಸಹಭಾಗಿತ್ವದಿಂದ ಗಿಡಗಳನ್ನು ನೆಟ್ಟಿ ಮುಗಿಸಿ ಅದು ಪ್ರಾಜೆಕ್ಟು ಕೊನೆಯಾಗಿರೋದು ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಎಂಟೊಂಬತ್ತು ತಿಂಗಳಿಂದ ಇವರು ಪ ಸ್ಮಾರ್ಟ್ ಸಿಟಿಯಿಂದ ಕಾರ್ಪೊರೇಷನ್ ಹ್ಯಾಂಡ್ ಓವರ್ ಆಗಿಲ್ಲ, ಅದನ್ನ ಯಾರು ನೋಡ್ಕೊಳ್ಳೋರು ಗತಿ ಇಲ್ಲ ಇವತ್ತು. ಈ ಒತ್ತುವರಿದಾರರು ಅವ್ರಿಗೆ ಏನಾದ್ರು ನುಕ್ಸಾನಾಗಿದೆ, ಅವರು ಬಂದು ಬೇಕು ಅಂತ ಪಾರ್ಕ್ಗಳಿಗೆ ಬೆಂಕಿ ಇಡ್ತಾ ಇದ್ದಾರೆ. ಒಂದು ಸಾರ್ವಜನಿಕರ ಹಣ ಇದುವರೆಗೆ ಏನು ಖರ್ಚು ಮಾಡಿರೋದು ಪೋಲಾಗುತ್ತೆ. ಮೂರು ವರ್ಷ ನಾಲ್ಕು ವರ್ಷ ಸಾಕಿರುವಂಥ ಗಿಡ ಮರಗಳು ಈ ಥರ ಅವರು ಮಾಡಿದರೆ ಮುಂದೆ ಯಾವ ಪರಿಸರ ಉಳಿಯುತ್ತೆ? ಮಲೆನಾಡು ಹೆಬ್ಬ ಹೆಬ್ಬಾಗಿಲು ಅಂತೇಳಿ ಮ ವೆಸ್ಟರ್ನ್ ಘಾಟ್ಸಲ್ಲಿ ಎಂಡೇಂಜರ್ಡ್ ಸ್ಪೀಶೀಸ್ಗಳನ್ನೆಲ್ಲ ತಂದು ನಾವು ಸೊ ಜೀವ ವೈವಿಧ್ಯತೆ ಇರಲಿ ಅಂತೇಳಿ ಪಾರ್ಕ್ಗಳಲ್ಲಿ ಗಿಡ ಮರಗಳನ್ನ ನೆಟ್ಟಿದ್ವಿ. ಒಂದು ರಕ್ಷಣಾ ಇಲಾಖೆಯವರು ಕಿಡಿಗೇಡಿಗಳ ವಿರುದ್ಧ ಯಾವುದೇ ಕ್ರಮ ತಗೊಂಡಿಲ್ಲ. ಎರಡು ವರ್ಷದಿಂದ ನಾವು ಕಂಪ್ಲೇಂಟ್ ಕೊಡ್ತಾನೆ ಇದ್ದೀವಿ. ಕಾರ್ಪೊರೇಷನ್ ಅವರಿಗೆ ನಾವು ಹೇಳ್ತಾನೆ ಇದೀವಿ, ನೋಡಿ ಮೂವತ್ತೈದು ಪಾರ್ಕ್ಗಳಲ್ಲಿ ನೀವು ಇದನ್ನ ಪೋಷಣೆ ಮಾಡೋದಕ್ಕೆ ಪಾರ್ಕ್ಗಳು ಬಿಲ್ಡಿಂಗ್ಗಳ ಥರ ಅಲ್ಲ ಇದು. ಬಿಲ್ಡಿಂಗ್ ಒಂದ್ಸಲ ಕಟ್ಟಿ ರಸ್ತೆ ಒಂದ್ಸಲ ಮಾಡಿಬಿಟ್ರೆ ಅದ್ರ ಪಾಡಿಗೆ ಅದು ಆಗೋಗುತ್ತೆ. ಪಾರ್ಕ್ಗಳು ಮೇಂಟೈನ್ ಮಾಡಿಲ್ಲ ಅಂದರೆ ಯಾವ ಪಾರ್ಕ್ಗಳು ಉಳಿಯಲ್ಲ. ಕಳೆ ನಿರ್ವಹಣೆ ಆದರೂ ಮಾಡಲೇಬೇಕು. ಈ ಥರ ಬೇಸಿಗೆಯಲ್ಲಿ ಸ್ವಲ್ಪ ಕನಿಷ್ಠ ನೀರಾದರೂ ಹಾಕಲೇಬೇಕು. ಪಾಲಿಕೆಯವರೆಗೂ ನಾವು ಆರು ತಿಂಗಳು ಎಂಟು ತಿಂಗಳಿಂದ ಮನವಿ ಕೊಡ್ತಾನೆ ಇದ್ದೀವಿ. ಮೂವತ್ತೈದು ಪಾರ್ಕ್ಗಳಲ್ಲಿ ನಾವು ಒತ್ತುವರಿನ ಬಿಡಿಸಿ ನಿಮಗೆ ಇಷ್ಟೊಂದು ಆಸ್ತಿಗಳನ್ನು ಉಳಿಸ್ಕೊಟ್ಟಿದ್ದೀವಿ, ಅದನ್ನೇನಾದ್ರು ಒಂಚೂರು ಪೋಷಣೆ ಮಾಡೋಕೆ ಏನೋ ಕ್ರಮ ತಗೊಳ್ಳಿ ಅಂದರೆ ಸ್ಮಾರ್ಟ್ ಸಿಟಿಯಿಂದ ಪಾಲಿಕೆಯವ್ರು ಹ್ಯಾಂಡ್ ಓವರ್ ತೊಗೊಂತಿಲ್ಲ, ಪಾಲಿಕೆಯವ್ರು ನಮ್ಗೆ ಹ್ಯಾಂಡ್ ಓವರ್ ಬಂದಿಲ್ಲ ಅಂತೇಳಿ ಇವತ್ತೇನಾಗಿದೆ, ಕಿಡಿಗೇಡಿಗಳು ಇಷ್ಟೊಂದು ಗಿಡಗಳಿಗೆ ಬೆಂಕಿ ಹಚ್ಚಿದ್ದಾರೆ. ಇದಕ್ಕೆ ನೇರವಾಗಿ ಪಾಲಿಕೆ ಮತ್ತು ಸ್ಮಾರ್ಟ್ ಸಿಟಿ ಅಧಿಕಾರಿಗಳೇ ಹೊಣೆ ಇದಕ್ಕೆ. ಇನ್ನೊಂದು, ಪೊಲೀಸರು ಈ ಕಿಡಿಗೇಡಿ ನಾವು ಇವತ್ತು ಮನವಿ ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡಿದ್ದೀವಿ ನಿನ್ನೆ, ವಿತ್ ಎವಿಡೆನ್ಸ್ ಇವತ್ತೆಲ್ಲ ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ. ಮಾಧ್ಯಮ ಮಿತ್ರರ ಮೂಲಕ ಇದನ್ನು ದಯಮಾಡಿ ಈ ವಿಷಯನ ಸ್ವಲ್ಪ ಸಾರ್ವಜನಿಕರ ಗಮನಕ್ಕೆ ತಂದು ಕ್ರಮ ತಗೊಳ್ಬೇಕಂತ ಎಲ್ಲರಿಗೂ ಮನವಿ ಮಾಡ್ತಾ ಇದ್ದೀನಿ.